ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನನ್ನ ಡೇ ಶುರುವಾಗೋದು ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿಯೋದ್ರಿಂದ. ಸೊ ಮನೆ ಕೆಲಸ ಎಲ್ಲ ಮುಗಿಸಿ ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿದು ಅಮ್ಮ ತಿಂಡಿಗೆ ರೆಡಿ ಮಾಡಿದರು. ಸೊ ತಿಂಡಿ ಏನಪ್ಪ ಅಂತ ನೋಡಿದರೆ ಸೂಪರಾಗಿರುವಂತಹ ಬಿಸಿ ಬಿಸಿ ಪಲಾವು. ಸೊ ಪಲಾವ್ ಮಾಡಿದರು, ಅಣ್ಣಂಗೆ ಮತ್ತು ಅಪ್ಪಾಜಿಗೆ ಕೊಟ್ಟಿದ್ರು. ನಾನು ಅಮ್ಮ ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಬಿಸಿ ಬಿಸಿ ಪಲಾವು ಮತ್ತು ಮೊಸರು ಬಜ್ಜಿ ತಿನ್ನುವಂಥ ಸಮಯ.
ಎಸ್ ನೋಡಿ, ಇವಾಗ ತಿಂಡಿ ಎಲ್ಲ ತಿಂದಾಯಿತು. ಇವಾಗ ತೋಟಕ್ಕೆ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಸೊ ಇವಾಗ ತೋಟಕ್ಕೆ ಹೋಗಬೇಕು. ಸಖತ್ತು ಬಿಸಿಲಿರೋದ್ರಿಂದ ತಲೆಗೆ ಎಣ್ಣೆ ಹಾಕ್ತೆ ಅಂತೂ ಹೋಗಲ್ಲ ಹೊರಗಡೆ, ಯಾಕಂದರೆ ಹೆಡ್ಡೇಕ್ ಬರುತ್ತೆ ಜಾಸ್ತಿ. ಸೊ ಹಾಗಾಗಿ ತಲೆಗೆ ಎಣ್ಣೆ ಹಾಕ್ಕೊಂಡು ಇವಾಗ ತಲೆ ಬಾಚ್ಕೊಂಡು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಒಂದಷ್ಟು ಬಟ್ಟೆ ಕೊಡೋದಿತ್ತು, ಅಲ್ಲಿ ಕೊಡೋದು, ಅತ್ತೆ ಮನೆಗೆ ತಿಂಡಿ ಎಲ್ಲ ತೊಗೊಂಡು, ತಿಂಡಿ ಮಾಡಿದ್ವಲ್ವ ಅದನ್ನು ತೊಗೊಂಡು ಹೋಗಬೇಕಾಗಿತ್ತು. ಅದು ಅಲ್ಲದೆ ನೋಡಿ, ನಮ್ಮ ಮನೇಲಿ ಆಗಲೇ ಎಲ್ಲ ಮರನೂ ತಾರಿಸಿಟ್ಟಾಯಿತು. ನಾವು ಮನೇಲೇ ಅಮ್ಮ ಮರ ತಾರ್ಸೋದನ್ನ ರೆಡಿ ಮಾಡ್ಕೊಂಡು ಮಾಡ್ತಾರೆ. ನಾವು ದುಡ್ಡು ಕೊಟ್ಟು ಇಷ್ಟನ್ನೂ ಮಾಡಿಸ್ಬೇಕು ಅಂದರೆ ಆಗೋದಿಲ್ಲ. ಸೊ ಹಾಗಾಗಿ ನಾವೇ ಮನೇಲೇ ಪ್ರಿಪೇರ್ ಮಾಡಿ ಮರ ತಾರಿಸ್ತೀವಿ. ಎಲ್ಲ ತಾರಿಸಿ ರೆಡಿ ಮಾಡಿಟ್ಟಿದ್ದೀವಿ. ಗೌರಿನ ಬರ ಮಾಡ್ಕೊಳ್ಳೋಕ್ಕೆ ಸಿದ್ಧತೆಗಳು. ಇಲ್ಲಿ ಅಮ್ಮ ಕೂಡ ತೋಟಕ್ಕೆ ಹೋಗೋಕ್ಕೆ ಪುಲವರ್ ಹಾಕೊಂಡು ರೆಡಿಯಾಗಿದ್ದಾರೆ ನೋಡ್ರಿ. ತಿಂಡಿ ತಿಂದ್ರಾ? ಇದೇನಿದು? ಬಾಳೆಹಣ್ಣು, ಬಾಳೆಹಣ್ಣು ತಿಂತವ್ರೆ. ಸೊ ಅವ್ರು ಕೂಡ ರೆಡಿ ಇದ್ದಾರೆ. ಇವಾಗ ತಡ ಮಾಡದೆ ತೋಟಕ್ಕೆ ಹೊರಟ್ಬಿಡೋಣ. ಆ್ಯಕ್ಚುಲಿ ನಾವು ಫಾರ್ಮ್ ಹೌಸ್ ಮಾಡಿರೋದು.
ಈಗ ಅತ್ತೆ ಮನೆಗೆ ಬಂದ್ವಿ. ಅತ್ತೆ ಮನೆಗೆ ಸ್ವಲ್ಪ ತಿಂಡಿ ಕೊಡಬೇಕಾಗಿತ್ತು. ನಿಪ್ಪಟ್ಟೆಲ್ಲ ಮಾಡಿದ್ವಲ್ಲ ಅದು ಅವತ್ತು ಬಾಗ್ನ ಕೊಟ್ಟಿರಲಿಲ್ಲ. ಸೊ ಅದನ್ನು ಕೊಟ್ಟು ಅತ್ತೆನ ಮಾಮನೆಲ್ಲ ಮಾತಾಡ್ಸ್ಕೊಬಂದ್ವಿ. ಇದು ನಮ್ಮ ಅತ್ತೆಯವ್ರ ಮೊಮ್ಮಗಳು, ಕ್ಯೂಟಾಗಿದ್ದಾಳಲ್ಲ, ಅವಳ ಹತ್ರನೂ ಸ್ವಲ್ಪ ಮಾತಾಡಿಕೊಂಡು ಅಲ್ಲಿಂದ ನಾವು ಹೊರಟಿದ್ದು ತೋಟಕ್ಕೆ. ಇವಾಗ ತೋಟಕ್ಕೆ ಬಂದ್ವಿ.
ಎಸ್ ನೋಡಿ, ಫಾರ್ಮ್ ಹೌಸಿಗೆ ಬಂದಾಯಿತು. ಹಿಂಗೆ ಬೆಳ್ಕೊಂಡಿದೆ ಕಳೆ ಅಂದರೆ, ಅಬ್ಬಾ ದೇವರೇ, ಅಷ್ಟಿಷ್ಟು ಬೆಳ್ಕೊಂಡಿಲ್ಲ. ಏನು ಮುಳುಗಾಯಿ? ಹಾಂ, ಲಾಸ್ಟ್ ಟೈಮ್ ಇರಲಿಲ್ಲ, 10 ದಿನಕ್ಕೆ ಬಿಟ್ಟಿದೆ ನೋಡಿ. ಮುಳುಗಾಯಿ ಬಿಟ್ಟಿದೆ, ಅಲ್ಲಿ ಕಾಣಿಸ್ತಿದ್ಯಾ? ಮುಳುಗಾಯಿ ಬಿಟ್ಟಿದೆ. ಇಲ್ಲಿ ನೋಡಿದ್ರೆ ತೆಂಗಿನ ಮರದ ಪಕ್ಕನೇ ಮಾವಿನ ಮರ ಬಂದಿದೆ. ಸೊ ಇವಾಗ ಇಲ್ಲಿಂದ ತೋಟ ಹೇಗೆ ಕಾಣಿಸ್ತಾ ಇದೆ ನೋಡಿ. ಹಾಂ, ಅಂತೆ ನೋಡಿ, ಏನು ಕಾಣಿಸ್ತಿಲ್ಲ ಇಲ್ಲಿ. ನೋಡೋಣ ಇವಾಗ. ಏನು ಫಾರ್ಮ್ ಹೌಸ್ ಇರೋದ್ರಿಂದ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಹಬ್ಬ ಅಂದರೆ ತಲೆ ಕೆಡ್ಸ್ಕೊಳಂಗಿಲ್ಲ. ಬಾಳೆ ಕಂದಿಗೆ, ಬಾಳೆ ಎಲೆಗೆ, ಮಾವಿನ ಸೊಪ್ಪು ಅತ್ತೆ ಮನೆ ಹತ್ರ ಸಿಗುತ್ತೆ, ತಲೆನೇ ಕೆಡ್ಸ್ಕೊಳಂಗಿಲ್ಲ, ಖರ್ಚಿರಲ್ಲ. ಸೊ ಈಸಿಯಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕುಯ್ಕೊಂಡು ಹೋಗ್ಬೋದು. ಸೊ ಫಾರ್ಮ್ ಹೌಸ್ ಇರೋದ್ರಿಂದ ಅದೊಂದು ಅಡ್ವಾಂಟೇಜ್ ಇದೆ. ಇನ್ನೂ ತೆಂಗೆಲ್ಲ ಬಂದುಬಿಟ್ರೆ <laughs> ಕಾಯಿಗೆಲ್ಲ ಒಳ್ಳೆ ಚೆಂದ ಆಗುತ್ತೆ, ಹಣ್ಣು ಅಷ್ಟೇ. ಇವಾಗ ಸ್ಟಾರ್ಟ್ ಮಾಡೋಣ, ಟೈಮ್ ಇಲ್ಲ.
ಈಗ ನಾನೇ ಬಾಳೆಕಂದೆಲ್ಲ ತೆಗಿತಾ ಇದ್ದೀನಿ ನಮ್ಮ ಮನೆಗೆ ಮತ್ತು ನಮ್ಮ ಫ್ರೆಂಡ್ಸ್ ಮನೆಗೆ, ಆಮೇಲೆ ಅಕ್ಕಪಕ್ಕದವ್ರಿಗೆ ಕೊಡಲಿಕ್ಕೆ ಅಂತ ಹೇಳಿಬಿಟ್ಟು. ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಸೊ ಅವರೇ ಎಲ್ಲ ತೆಗೆದಿದ್ರು, ಈಸಿ ಇತ್ತು. ಈ ಟೈಮ್ ನಾನೇ ಎಲ್ಲ ತೆಗಿತಾ ಇದ್ದೀನಿ. ವಿಡಿಯೋ ತುಂಬ ಲೆಂತಿ ಆಯಿತು, ಸೊ ಹಾಗಾಗಿ ನಾನೇ ಫಾರ್ವರ್ಡ್ ಮಾಡಿದೆ, ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಗಿಡ ಎಲ್ಲ ನೋಡಿ ಎಷ್ಟು ಚೆಂದ ಬರ್ತಿದೆ ಅಂತ.
ತುಂಬ ಕಳೆ ಬೆಳ್ಕೊಂಬಿಟ್ಟಿದೆ. ಮನೆ ಹತ್ರ ಎಲ್ಲ ನೀರು ನಿಂತುಬಿಟ್ಟಿತ್ತು. ಸೊ ಮಳೆ ಚೆನ್ನಾಗಿ ಆಗ್ತಿದೆ, ಅದೊಂದು ಖುಷಿ ಇದೆ.
ಸೊ ಇವಾಗ ಮೋಟ್ರ್ ಹಾಕಬೇಕು. ಎಲ್ಲ ಹಂಗಂಗೆ ಬಿಟ್ಟು ಹೋಗಿದ್ವಿ. ಇದೇನಿದು, ಇದೆಲ್ಲ ಹಿಂಗೆ ತೆಗ್ದಿಟ್ಟಿದ್ವಾ? ಎಣ್ಣೆದೆಲ್ಲ ತಟ್ಟೆ ತೊಳೆದೇ ಇಟ್ಟಿಲ್ವಾ? ರಸ್ಟ್ ಹಿಡ್ದೋಗೈತೆ ನೋಡು. ತಟ್ಟೆ ತೊಳಿಬೇಕು. ಇದೇನಿದು, ಯಾವಾಗ ನೋಡಿದ್ರೆ ಈ ಗ್ಲಾಸ್ ಎಲ್ಲ ಬಿದ್ದೋಗಿರುತ್ತಲ್ಲ, ಅಕ್ಕಿ ಎಲ್ಲ ಚೆಲ್ಲಿದೆ.
ಇಲಿ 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 ಇಲಿ
ಇಷ್ಟು ದಿನ ಇಲ್ತಿರೋದು ಈಗ,
ಮೇಲೆಲ್ಲ ಬೀಳ್ಸೈತಿ ಇಲಿನೇ.
ಇಷ್ಟು ದಿನ ಏನೂ ಇರಲಿಲ್ಲ ನೋಡಿ.
ಹಾಂ, ಆಮೇಲೆ ಈ ಪಲ್ಲಿಗಳು ನೀನು ಉಪ್ಪಿಂದ
ಫಸ್ಟು ಮೋಟ್ರನ್ನ ಆನ್ ಮಾಡಿಬಿಟ್ಟು ಆಮೇಲೆ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಫ್ಯೂಸ್ ಎಲ್ಲ ಹಾಕಿ ಮೋಟ್ರ್ ಆನ್ ಮಾಡಿದೆ. ಅಮ್ಮ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ತೊಳೆಯೋದು, ಅಮ್ಮ ತೊಳೆದಿಡ್ತಾ ಇದ್ದಾರೆ.
ಫಸ್ಟ್ ಇದು ಒರೆಸು, ಎಲ್ಲ ಗಿಡ ಬೀಳ್ಸೈತಿ ಹೀಗೆ.
ನಾನು ಅಷ್ಟೊತ್ತಿಗೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ.
ದುಡ್ಡು ಕೊಟ್ಟರೆ ಇವತ್ತೇ
ಫುಲ್ಲು ಧೂಳೆಲ್ಲ
ಯಾಕೆ
ಒರೆಸ್ತೀನಿ.
ಹೊಡೆದು ಕಸ ಗುಡಿಸಿ ಮನೆ ಒರೆಸ್ಕೊಂಡೆ.
ಇರಲ್ವಾ? ಬಟ್ಟೆಗೆಲ್ಲ ಕೊಟ್ಟಿಲ್ವಾ? 3000 ರೂಪಾಯಿ
ಅಮ್ಮ ಪೂಜೆ ಮಾಡ್ತೀನಿ ಅಂತಂದರು.
ಮತ್ತು
ಸರಿ,
ಆಗೈತಲ್ಲವ ನೀನು.
ಬಟ್ಟೆ ಏನು ತಗೊಳ್ಳೋಣ?
ನೀವು ಪೂಜೆ ಮಾಡ್ಕೊಳ್ಳಿ, ನಾನು ಬೇರೆ ಕೆಲಸ ಮಾಡ್ತೀನಿ ಅಂತ ಅಂದೆ. ಸೊ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಹಬ್ಬ ಬೇರೆ ಹತ್ರ ಬಂತಲ್ವ, ಸೊ ಹಬ್ಬದ ದಿನ ಬಂದು ಪೂಜೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಅಮ್ಮ ಪೂಜೆ ಮಾಡ್ತಿದ್ರೆ. ಆ್ಯಕ್ಚುಲಿ ಒಂದು ಖುಷಿ ವಿಷಯ ಏನಪ್ಪ ಅಂದರೆ, ನಾವು ಬರ್ತಾ ನೋಡಿದ್ರೆ ಸಖತ್ತು ಬಿಸಿಲಿತ್ತು. ಅಮ್ಮ ಪೂಜೆ ಮಾಡ್ತಾಯಿದ್ರು, ಅಷ್ಟೊತ್ತಿಗೆ ಮಳೆ ಬಂತು. ಹೇಗೋ ತೋಟಕ್ಕೆ ನೀರಾಯ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಯಿತು ನನಗಂತೂ. ರೈತರಿಗೆ ಇನ್ನೇನು ಮಳೆ ಬಂದರೆ ಸಾಕಲ್ಲ, ಸಖತ್ ಖುಷಿ ಆಗುತ್ತೆ. ನೋಡಿ ಕಳೆ ಹೇಗೆ ಬೆಳ್ಕೊಂಡಿದೆ ಅಂತ, ಸಖತ್ತು ಕಳೆ ಬೆಳ್ಕೊಂಡಿದೆ. ಆ್ಯಕ್ಚುಲಿ ಕ್ಲೀನ್ ಮಾಡಬೇಕು. ಇದು ಬ್ರಷ್ ಕಟ್ ಬೇರೆ ಹಾಳಾಗಿದೆ, ಅದು ಆನ್ ಆದರೆ ಮತ್ತೆ ಆಫ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದನ್ನು ಬೇರೆ ತೊಗೊಂಡೋಗಿ ತೋರಿಸ್ಬೇಕು, ಯಾರೂ ಇಲ್ಲ.
ಈ ಸರಿ ತೋಟದಲ್ಲಿ ಏನೆಲ್ಲ ಹಾರ್ವೆಸ್ಟ್ ಮಾಡಿದ್ವಿ, ಹಬ್ಬಕ್ಕೋಸ್ಕರ ಏನೆಲ್ಲ ಬಿಟ್ಟಿದೆ ಅಂತ ತೋರಿಸ್ತೀನಿ ನೋಡಿ. ಏನೇನು ಬಿಟ್ಟಿದೆ ಚಿನ್ನ?
ಒಂದು ನಾಲ್ಕು ಅಲಸಂದೆಕಾಯಿ ಚೀಟೆಲ್ಲ ಕಿತ್ಕೊಂಡ್ವಿ, ಉದ್ದ ಹೋಗ್ಬಿಟ್ಟಿತ್ತು.
ಹಾಂ,
ಒಂದು ಸಪೋಟ, ಆಮೇಲೆ ಒಂದು ದಾಳಿಂಬೆ ಇದೆ,
ಒಂದು ಸಪೋಟ ಇದೆ ಇಲ್ಲಿ, ಒಂದು ದಾಳಿಂಬೆ ಬಿಟ್ಟಿದೆ. ಇದಿಷ್ಟು ಅಲಸಂದೆ ಕಾಳು, ಮತ್ತೆ ಮಾವಿನ ಸೊಪ್ಪು, ಮತ್ತೆ ಬಾಳೆಕಂದು, ಬಾಳೆ ಎಲೆ ಎಲ್ಲನೂ ಕಿತ್ತಿ ಇಟ್ಕೊಂಡಿದ್ದೀವಿ.
ಸೊಪ್ಪು, ಬೇವಿನ ಸೊಪ್ಪು ಕಿತ್ಕೊಂಡು ಇಟ್ಕೊಂಡಿದ್ದೀವಿ.
ಸೊ
ಹೋಗ್ಬೇಕಾದ್ರೆ ಅವ್ವ ಮಕ್ಳಿಬ್ರು ಜಗಳ ಮಾಡ್ಕೊಂಡು ಹೋಗ್ಕೊಂಡು ಹೋಗ್ಬೇಕು.
ತಗೊಂಡೋಗ್ತೀವಿ.
ನೋಡಿ ಮಳೆನ ನಾನಂತೂ ಸಖತ್ ಎಂಜಾಯ್ ಮಾಡ್ತಿದ್ದೀನಿ. ಮಳೆ ಬಂದಿದ್ದೆ ನಂಗೆ ಸಖತ್ ಖುಷಿ ಆಗ್ಬಿಡ್ತು. ಬರ್ತಾ ಫುಲ್ಲು ಬಿಸಿಲಿತ್ತು, ನೀರಾಗಿರಲಿಲ್ಲ ತೋಟಕ್ಕೆ, ಈಗ ನೀರಾಗಿದೆ ಅಂತ ಫುಲ್ಲು ಖುಷಿ. ಈ ಮಳೇಲಿ ಈ ಪುಟ್ಟು ಮನೇಲಿ ಎಷ್ಟು ಚೆಂದ ಅನಿಸುತ್ತೆ ಗೊತ್ತಾ? ಅದು ಬಿಸಿ ಬಿಸಿ ಹಪ್ಪಳ ಏನಾರು ಕರ್ಕೊಂಡು ತಿಂದರೆ ಇನ್ನೂ ಮಸ್ತ್.
ನೋಡಿ, ನಮ್ಮ ತೋಟದಲ್ಲಿ ಬಿಟ್ಟಿರುವಂತಹ ಎಷ್ಟು ದೊಡ್ಡ ಎಲೆ, ನನ್ನಷ್ಟು ಹೈಟ್ ಇದೆ. ಸೊ ಎಷ್ಟು ಹೈಟ್ ಚೆನ್ನಾಗಿದೆ ಅಲ್ಲ, ಇಲ್ಲಿ ತೋರಿಸು. ಇಲ್ಲಿ ಇಷ್ಟು ಬಾಳೆ ಎಲೆಗಳು ನೋಡಿ ಎಷ್ಟೊಂದು ಬಿಟ್ಟಿದೆ. ಎಲ್ಲ ಇವಾಗ ಕಟ್ಟಬೇಕು.
ಹೊರಡುವಂಥ ಟೈಮು, ಮೋಟ್ರನ್ನ ಆಫ್ ಮಾಡಬೇಕು.
ಸೊ ಇವಾಗ ಮೋಟ್ರೆಲ್ಲ ಆಫ್ ಮಾಡಿ ಆಗಿದೆ. ಇವಾಗ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಇದು ನೋಡಿ ಬಾಳೆಯಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಅಲ್ಲಿದೆ, ತೊಗೊಂಡು ಹೋಗಬೇಕು. ಇವಾಗ ಮನೆಗೆ ಹೊರಡುವಂಥ ಸಮಯ.
ನೋಡಿ ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂತ. ಇರೋ ಬರೋ ಲಗೇಜೆಲ್ಲ ಹಾಕ್ಕೊಂಡು ಒಳ್ಳೆ ಅಯ್ಯೋ ರಾಮ, ನನ್ನ ಕತೆ ಎಲ್ಲ ಜೀವನ.
ಎಸ್ ನೋಡಿ, ಈಗಷ್ಟೇ ಫಾರ್ಮ್ ಹೌಸಿಂದ ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಮಳೆ ಇತ್ತಲ್ವಾ, ಅಂದರೆ ಸ್ವಲ್ಪ ಹೊತ್ತು ಮಳೆ ಬಂತಲ್ವ, ಇಲ್ಲಿ ನೋಡಿದ್ರೆ ಬಿಸಿಲು ಬರ್ತಾ ಇದೆ. ಇಲ್ಲೂ ಕೂಡ ಸ್ವಲ್ಪ ಹೊತ್ತು ಮಳೆ ಬಂತಂತೆ, ಅದಕ್ಕೆ ಅಪ್ಪಾಜಿ ಫೋನ್ ಮಾಡಿದರು. ಅಷ್ಟೊತ್ತಿಗೆ ನಾವಿಲ್ಲೇ ಬಂದ್ವಿ. ಮಳೆ ನಿಂತ ಮೇಲೇ ಬಂದಿದ್ದು. ಸೊ ನಮ್ಮ ಫಾರ್ಮ್ ಹೌಸ್ ಇರೋದ್ರಿಂದ ಬರೀ ನಮಗೆ ಮಾತ್ರ ಅಡ್ವಾಂಟೇಜ್ ಅಲ್ಲ, ನಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೂ ಕೂಡ ಅಡ್ವಾಂಟೇಜು. ಏನಪ್ಪ ಅಂತ ಹೇಳಿದ್ರೆ, ಹಬ್ಬ ಬಂತು ಅಂದರೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಬಾಳೆ ಎಲೆ, ಬಾಳೆಕಂದು ಯಾವುದಕ್ಕೂ ಪ್ರಾಬ್ಲಮ್ಮೇ ಇಲ್ಲ. ಇಲ್ಲೆಲ್ಲ ಒಂದೊಂದು ಬಾಳೆಕಂದು 20 ರೂಪಾಯಿ, 10 ರೂಪಾಯಿ ಕೊಟ್ಟು ತೊಗೊಬೇಕು. ಆದರೆ ನಮ್ಮ ಫಾರ್ಮ್ ಹೌಸಲ್ಲಿ ಬಾಳೆ ತೋಟನೇ ಇರೋದ್ರಿಂದ ಈಸಿಯಾಗಿ ಸಿಗುತ್ತೆ. ಸೊ ನಾನು ಬರೀ ನಮಗೆ ಮಾತ್ರ ಅಲ್ಲ, ನಮ್ಮ ಫ್ರೆಂಡ್ಸಿಗೆಲ್ಲ ಅಕ್ಕಪಕ್ಕ ಒಂದು ನಾಲ್ಕೈದು ಜನ ಕೊಡೋಕ್ಕೆ ಅಂತಲೂ ತೊಗೊಂಬಂದಿದ್ದೀನಿ. ಏನೆಲ್ಲ ತೊಗೊಂಬಂದಿದ್ದೀನಿ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡಿ, ಟೆನ್ ಟೆನ್ ಮಾವಿನ ಸೊಪ್ಪು ಇದು ಅತ್ತೆ ಕಿತ್ತಿಟ್ಟಿದ್ದು. ಆ್ಯಕ್ಚುಲಿ ತುಂಬ ಎಳೆದಿತ್ತಲ್ಲ, ಹಾಗಾಗಿ ಬಾಡೋದಂಗಾಗಿದೆ. ಇಷ್ಟು ಮಾವಿನ ಸೊಪ್ಪು ಇಲ್ಲಿ ಬಾಳೆ ಎಲೆನ ಕಟ್ ಮಾಡಿ ತೆಗ್ದಿಟ್ಟಿದ್ದೀನಿ ನಮ್ಮ ಫ್ರೆಂಡ್ಸಿಗೆ ಮತ್ತು ಇಲ್ಲಿ ಕೊಡೋಕ್ಕೆ, ನಮ್ಮ ಫ್ರೆಂಡ್ಸ್ ಮನೆಗೆ, ನಮ್ಮ ಮನೆಗೆಲ್ಲ. ಇದು ಬಾಳೆಕಂದು ಮತ್ತು ನಮ್ಮ ತೋಟದಲ್ಲಿ ಬಿಟ್ಟಿದ್ದಂತಹ ಏನಂತಾರೆ ಅಲಸಂದೆ ಕಾಳು, ಮತ್ತು ಸ್ವಲ್ಪ ಸೊಪ್ಪಾಗಿತ್ತು, ಇದು ಗಣಿಗೆ ಸೊಪ್ಪು, ಅದು ಹಾಗಲಕಾಯಿ ಹಣ್ಣು ಬಿಟ್ಟಿತ್ತಲ್ಲ ಅದನ್ನು ಕೂಡ ತೆಗ್ದಿಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ, ನಮ್ಮ ಮನೆಗೆ ಆಗಲೇ ಗೌರಮ್ಮ ಬರೋಕ್ಕೆ ಫುಲ್ ರೆಡಿ ಆಗಿಬಿಡ್ತಾರೆ. ಸಖತ್ತು ಖುಷಿ ಆಗುತ್ತೆ ಫಾರ್ಮ್ ಹೌಸಿಗೆ ಹೋಗಿ ಬಂದರೆ ಅಂತೂ ಫುಲ್ ಆಫ್ ಎನರ್ಜಿ. ಟೈರ್ಡ್ನೆಸ್ ಇರುತ್ತೆ, ಬಟ್ ಅದರಲ್ಲೂ ಒಂದು ಖುಷಿ ಇರುತ್ತೆ. ನಾವು ಬೆಳೆದಿದ್ದು ಅಂತ ಹೇಳ್ಕೊಳಕ್ಕೆ, ಅದು ನಾವು ಯೂಸ್ ಮಾಡೋಕ್ಕೆ ಸಖತ್ ಖುಷಿ ಆಗುತ್ತಲ್ವ. ಸೊ ನಾಲ್ಕು ಜನ ಕೊಡೋದ್ರಿಂದ ಇನ್ನೂ ಖುಷಿ ದುಪ್ಪಟ್ಟಾಗತ್ತೆ. ಸೊ ಗೈಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಹಬ್ಬದ ತಯಾರಿ ಈ ರೀತಿ ಇದೆ. ನಿಮ್ಮ ಮನೇಲಿ ಯಾವ ರೀತಿ ಇದೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ಈ ಬ್ಲಾಗ್ ಇಷ್ಟ ಆಗಿದ್ರೆ ಬ್ಲಾಗ್ನ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಆಗೋಕ್ಕೆ. ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ನೀವು ಕೂಡ ಮೊದಲು ನೋಡ್ಬೋದು. Take care, bye, see you.